ಇಲ್ಲಿ ಮೆಜರಿಂಗ್ ಕಪ್ಪಲ್ಲಿ 1.5 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಸ್ವಲ್ಪ 2 ಸ್ಪೂನ್ ಮೆಂತ್ಯ ತೊಗೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ತೊಳ್ಕೊಳ್ತೀನಿ. ಮಾಡೋದು ಹಿಂದಿನ ದಿನ ಅನ್ನಂಗೆ ಹಿಂದಿನ ದಿನ ಬೆಳಿಗ್ಗೆ ನೆನೆಸ್ಬೇಕು. ಕ್ಲೀನಾಗಿ 2-3 ಸಲ ತೊಳ್ಕೊಳ್ತೀನಿ ಮೊದಲಿಗೆ. ನೋಡಿ, ಈ ರೀತಿ ಕ್ಲೀನಾಗಿ ತೊಳ್ಕೊಂಡಿದ್ದೇನೆ. ಹಿಂದಿನ ದಿನದ್ದು ಸ್ವಲ್ಪ ಅನ್ನ ಇತ್ತು ರಾತ್ರಿದು. ಆ ಅನ್ನಕ್ಕೆ ಈ ಅಕ್ಕಿ ಹಾಕ್ತೀನಿ, ತೊಳೆದಿರೋ ಅಕ್ಕಿ. ಇದನ್ನು ಸ್ವಲ್ಪ ಮಜ್ಜಿಗೆಲಿ ನೆನೆಸ್ತೀನಿ. ಸಂಜೆವರೆಗೆ ಮಜ್ಜಿಗೆಲಿ ನೆನೆಸ್ತೀನಿ. ಇದು ಸ್ವಲ್ಪ ಸಂಜೆವರೆಗೆ ನೆನೆಲಿ ಮಜ್ಜಿಗೆಲಿ. ನೋಡಿ, ಮಜ್ಜಿಗೆ ನೆನೆಸಿದ್ದು ಅಕ್ಕಿ, ಮೆಂತ್ಯ, ಅನ್ನ. ಇದು ಇವಾಗ ರುಬ್ಕೊಳ್ಳೋಣ. ಮಜ್ಜಿಗೆಲಿ ಬೆಳಗ್ಗೆ ನೆನೆಸಿದ್ನಲ್ಲ, ಇವಾಗ ರುಬ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ತೀನಿ. ನುಣ್ಣಗೆ ರುಬ್ಕೋಬೇಕು. ನೋಡಿ, ಈ ರೀತಿ ರುಬ್ಕೊಂಡಿದ್ದೀನಿ. ಬೆಳಗ್ಗೆವರೆಗೆ ಬಿಡೋಣ ಇದನ್ನು ಪರ್ಮೆಂಟೇಷನ್ ಆಗೋದಕ್ಕೆ. ನಾನು ಇಲ್ಲಿ ಒಂದು 20 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಗುಂಟೂರು ಮೆಣಸಿನ್ಕಾಯಿ. ಇದನ್ನು ಡ್ರೈ ಹುರ್ಕೊಳ್ತೀನಿ. ಚಳಿಗಾಲದಲ್ಲಿ ಇದೊಂದು ಖಾರ ಇದ್ದರೆ ಸಾಕು, ರೊಟ್ಟಿ, ಚಪಾತಿ, ಇಡ್ಲಿ, ಉಪ್ಸಾರು ಎಲ್ಲದಕ್ಕೂ ಸೈ. ಚಳಿಗಾಲದಲ್ಲಿ ತುಂಬ ಬಾಯಿ ರುಚಿ ಕೊಡುತ್ತೆ ಈ ಖಾರ. ಇದನ್ನು ಡ್ರೈ ಚೆನ್ನಾಗಿ ಹುರ್ಕೊಳ್ಳೋಣ. ಹಿಂದಿನ ಕಾಲದಲ್ಲಿ ನಮ್ಮಮ್ಮನ ಮನೆಯಲ್ಲಿ, ಈಗೆಲ್ಲ ಗ್ಯಾಸ್ ಒಲೆ, ನಮ್ಮಮ್ಮನ ಮನೇಲಿ ಸೌದೆ ಒಲೆಯಲ್ಲಿ ಕೆಂಡದೊಳಗೆ ಹಾಕ್ಬಿಟ್ರೆ ಈ ಮೆಣಸಿನ್ಕಾಯಿನ ಹುರ್ಕೊಬಿಟ್ಟು ಈ ಥರ ಖಾರ ಮಾಡ್ತಾಯಿದ್ರು. ಒಂದು ತಿಂಗಳವರೆಗೂ ಕೆಡ್ದೇ ಇರ್ತಾಯಿತ್ತು. ನಾವು ಅಂದರೆ ಈಗ ಗ್ಯಾಸ್ ಅಲ್ವಾ, ಸ್ಟವ್ ಮೇಲೆ ಹುರ್ಕೊಳ್ಳೋಣ, ಡ್ರೈ ಹುರ್ಕೊಳ್ಳೋಣ. ತೊಟ್ಟೆಲ್ಲ ತೆಗ್ದಿದ್ದೀನಿ. ಒಂದು 20 ಮೆಣಸಿನ್ಕಾಯಿ ಇದೆ. ಇದಕ್ಕೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಒಂದು ಗೆಂಡೆ, ಜೀರಿಗೆ 1 ಸ್ಪೂನು, 1 ಸ್ಪೂನ್ ಮೆಣಸು, ಉಪ್ಪು ತೊಗೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಹುಣಸೆಹಣ್ಣು, ಇಷ್ಟನ್ನು ಹಾಕ್ಕೊಂಡು ಅದನ್ನು ಡ್ರೈ ಹುರ್ಕೊಬಿಟ್ಟು ಇಷ್ಟನ್ನು ಜೊತೆಗೆ ಹಾಕ್ಕೊಂಡು ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ತೀನಿ ಮಿಕ್ಸಿ ಜಾರ್ಗೆ ಹಾಕಿ. ನೋಡಿ, ಇಷ್ಟು ಹುರ್ಕೊಂಡಿದ್ದೀನಿ. ಇವಾಗ ಇದೆಲ್ಲ ಸಾಮಾನು ಹಾಕಿ ರುಬ್ಕೊಳ್ತೀನಿ ನೀರು ಹಾಕಿ. ನೋಡಿ, ಕೆಂಪು ಮೆಣಸಿನ್ಕಾಯಿಂದು ಉಪ್ಸಾರು ಖಾರ ಈ ರೀತಿ ರುಬ್ಕೊಂಡಿದ್ದೀನಿ. ಇದನ್ನು ಡಬ್ಬಿ ಒಳಗೆ ಹಾಕಿಟ್ಟು ಫ್ರಿಜ್ ಒಳಗೆ ಇಟ್ಕೊಂಡ್ರೆ ಒಂದು ತಿಂಗಳವರೆಗೆ ಉಪ್ಸಾರು ಮಾಡಿದಾಗ ನಾವು ಹಾಕೋಬೋದು. ಈ ಚಳಿಗಾಲದಲ್ಲಿ ಯಾವ ಸಾರು ರುಚಿ ಬರೋಲ್ಲ. ಉಪ್ಸಾರು ಮಾಡಿಕೊಂಡು ಈ ಖಾರ ಹಾಕ್ಕೊಂಡು ನಿಂಬೆ ಹುಳಿ ಹಿಂಡ್ಕೊಂಡು ಸಾರನ್ನು ಮುದ್ದೆ ಎಲ್ಲ ತಿನ್ಬೋದು. ಇವಾಗ ಇದನ್ನು ಡಬ್ಬಿಗೆ ಹಾಕ್ಕೊಂಡು ಇಟ್ಕೊಳ್ತೀನಿ. ಈ ರೀತಿ ನೀವು ಮಾಡ್ಕೊಳ್ಳಿ ಉಪ್ಸಾರು ಖಾರ. ನೋಡಿ, ಬೆಳಗ್ಗೆ ರೊಟ್ಟಿ ಮಾಡಿದ್ದೆ ತಿಂಡಿಗೆ, ಅದು 2 ರೊಟ್ಟಿ ಮಿಕ್ಕಿದೆ. ನಿಮ್ಮನೇಲೂ ಈ ರೀತಿ ರೊಟ್ಟಿ, ಬೆಳಗಿನ ರೊಟ್ಟಿ ಏನಾದರೂ ಮಿಕ್ಕಿದರೆ ಸಂಜೆಗೆ ಕಾಫಿ ಟೀ ಟೈಮ್ಗೆ ಇದನ್ನು ಸ್ಟವ್ ಆನ್ ಮಾಡಿಬಿಟ್ಟು ಒಂದು ತವಾ ಇಟ್ಟು ರೋಸ್ಟ್ ಮಾಡ್ಕೊಳ್ಳಿ ಎರಡು ಕಡೆ ಮೊದಲು. ರೋಸ್ಟ್ ಆದಮೇಲೆ ಸ್ವಲ್ಪ ಎಣ್ಣೆ, ತುಪ್ಪ ಯಾವ್ದಾದ್ರು ಹಾಕ್ಬೋದು. ಇಲ್ಲಿ ನಾನು ಒಂದೆರಡು ಸ್ಪೂನ್ ತುಪ್ಪಕ್ಕೆ ಸಾಂಬಾರು ಪೌಡ್ರ್ ಇರುತ್ತಲ್ಲ, ಸಾಂಬಾರು ಪೌಡ್ರ್ ಹಾಕ್ಕೊಂಡಿದ್ದೀನಿ, ಉಪ್ಪಿನ ಪುಡಿ ಹಾಕಿ ಕಲಿಸ್ಕೊಂಡಿದ್ದೀನಿ. ಇದು ಮೊದಲು ಎರಡು ಕಡೆ ರೋಸ್ಟ್ ಮಾಡ್ಕೊತೀನಿ. ಆಮೇಲೆ ಈ ಖಾರನ ಮೇಲೆ ಸವರ್ಬಿಟ್ಟು ರೋಸ್ಟ್ ಮಾಡಿಕೊಂಡು ಬೇಯಿಸ್ಕೊಂಡು ಇಟ್ಕೋತೀನಿ. ಕಾಫಿ ಟೀ ಟೈಮ್ಗೆ ಜೊತೇಲಿ ಈ ರೊಟ್ಟಿ ತಿಂದರೆ ಒಂದೊಂದು ಪೀಸು, ಒಂದು ಪೀಸು ರೊಟ್ಟಿ ಒಂದು ಸ್ವಲ್ಪ ಕಾಫಿ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ಇದು ಚೆನ್ನಾಗಿ ಇವಾಗ ಎರಡು ಕಡೆ ರೋಸ್ಟ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ರೋಸ್ಟ್ ಆದಮೇಲೆ ಎರಡು ಕಡೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ತುಪ್ಪ ಬೇಕಾದರೆ ಹಾಕ್ಕೋಬೋದು, ನಾನು ಖಾರಕ್ಕೆ ತುಪ್ಪ ಹಾಕಿದ್ದೀನಿ. ಸ್ವಲ್ಪ ಇಲ್ಲಿ ಖಾರ ತಗೊಂಡು ಈ ಥರ ಬಳಿಯೋದು. ನಮಗೆ ಎಷ್ಟು ಖಾರ ಬೇಕೋ ಅಷ್ಟು ಬಳ್ಕೊಳ್ಳೋಣ. ಇದು ಸ್ವಲ್ಪ ರೋಸ್ಟ್ ಆದಮೇಲೆ ಕಾಫಿ ಟೀ ಜೊತೆ ತಿನ್ನೋಣ. ನೋಡಿ, ಇಷ್ಟು ರೋಸ್ಟ್ ಆದರೆ ಸಾಕು. ತೆಗೆದ್ಬಿಟ್ಟು ಈ ಥರ ತಟ್ಟೆಗೆ ಹಾಕ್ಕೊಂಡು ಟೀ ಜೊತೆ ತಿನ್ನೋದು. ಈ ರೀತಿ ರೊಟ್ಟಿಗಳು ಮಿಕ್ಕಿದ್ರೆ ನೀವು ಮನೇಲಿ ಮಾಡ್ಕೊಳ್ಳಿ. ನೋಡಿ, ಸಂಪಣ ಎಲ್ಲ ಹೇಗೆ ಉಪ್ಪು ಬಂದ್ಬಿಟ್ಟಿದೆ. ಇದನ್ನೆಲ್ಲ ದೊಡ್ಡ ಪಾತ್ರೆಗೆ ಹಾಕ್ಬಿಟ್ಟು ಒಂದು ಮಾಡ್ಕೊಳ್ತೀನಿ. ನೋಡಿ, ಇವಾಗ ದೋಸೆ ಕಲರ್ ಬರೋಕ್ಕೆ ಒಂದು ಸ್ಪೂನ್ ಸಕ್ಕರೆ ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪಿನ ಪುಡಿ ಹಾಕ್ತೀನಿ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ದೋಸೆ ಮಾಡೋಣ. ಸೋಡಾ ಮಾತ್ರ ಹಾಕಲ್ಲ ನಾವು. ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ದೋಸೆ ಮಾಡ್ತೀನಿ ಇವಾಗ. ನೋಡಿ, ಸ್ಟವ್ ಆನ್ ಮಾಡಿ ದೋಸೆ ತವಾ ಇಟ್ಟಿದ್ದೀನಿ. ಇವಾಗ ದೋಸೆ ಒಂದು ಸೌಟ್ ತಗೊಂಡು, ಮೊದಲನೇ ದಿವಸ ಸ್ವಲ್ಪ ದಪ್ಪನೇ ಬರುತ್ತೆ, ಎಣ್ಣೆ ಹಾಕ್ಬಿಟ್ಟಿದ್ದೀನಿ ತವಾಗೆ. ನಮಗೆ ಹೇಗೆ ಬೇಕು, ತೆಳ್ಳಗೆ ಬೇಕು, ಹೇಗೆ ಬೇಕು ಹಾಗೆ ಹುಯ್ಕೊಳ್ಳೋದು. ಇವಾಗ ಒಂದು ಪ್ಲೇಟ್ ಮುಚ್ಚೋಣ, ಅದು ದೋಸೆ ಚೆನ್ನಾಗಿ ಬೇಯಲಿ. ನೋಡಿ, ಇಷ್ಟು ಬೆಂದಮೇಲೆ ಎಣ್ಣೆ ಬೇಕಾದರೆ ಹಾಕೋಬೋದು, ತುಪ್ಪ ಬೇಕಾದ್ರೆ ಹಾಕೋಬೋದು. ನಾನು ಸ್ವಲ್ಪ ಎಣ್ಣೆನೇ ಹಾಕ್ತೀನಿ. ಬೇಕಿದ್ದರೆ ಎರಡು ಸೈಡ್ ಬೇಯಿಸ್ಕೋಬೋದು, ಇಲ್ಲ ಒಂದೇ ಸೈಡು ಬೇಯಿಸ್ಕೋಬೋದು. ಇದು ಸ್ವಲ್ಪ ಇನ್ನು ನನಗೆ ರೋಸ್ಟ್ ಆಗಲಿ. ಇವಾಗ ತೆಗೆದುಬಿಡೋಣ. ನನಗೆ ಇಷ್ಟು ರೋಸ್ಟ್ ಆದರೆ ಸಾಕು. ಒಂದೇ ಸೈಡ್ ಬೇಯಿಸ್ಕೊಂಡಿದ್ದೀನಿ. ಬರೀ ಉದ್ದಿನಬೇಳೆ ಹಾಕಿಲ್ಲ, ಏನಿಲ್ಲ. ಮಜ್ಜಿಗೆ ದೋಸೆ ಯಾವ ರೀತಿ ಗರಿ ಗರಿಯಾಗಿ ಬಂದಿದೆ ನೋಡಿ. ಇವಾಗ ಇನ್ನೊಂದು ದೋಸೆ ಹುಯ್ಯೋಣ ಇದೇ ರೀತಿ. ಎರಡನೇ ದೋಸೆ ಚೆನ್ನಾಗಿ ಬರುತ್ತೆ. ಮೊದಲನೇ ದೋಸೆ ನಾವು ತವಾಗೆ ಎಣ್ಣೆ ಹಾಕ್ಬಿಟ್ಟಿರ್ತೀವಿ, ಹಿಂಗೆ ತೆಗೆಯೋಕ್ಕೆ ಆಗಲ್ಲ. ಇದು ಅದೇ ರೀತಿ ಬೇಯಲಿ. ಇದಕ್ಕೂ ಸ್ವಲ್ಪ ಎಣ್ಣೆ ಹಾಕಿ ರೋಸ್ಟ್ ಮಾಡ್ಕೊಳ್ತೀನಿ.
ಸ್ವಲ್ಪ ರೋಸ್ಟ್ ಆಗಲಿ. ಇಷ್ಟು ರೋಸ್ಟ್ ಆದರೆ ಸಾಕು. ಈ ರೀತಿ ದೋಸೆ ಮಾಡ್ಕೊಳ್ಳೋದು, ಮಜ್ಜಿಗೆ ದೋಸೆ ತುಂಬ ಚೆನ್ನಾಗಿರುತ್ತೆ. ನೆಲ್ಲಿಕಾಯಿ ಚಟ್ನಿ, ಉಪ್ಪು ಸರ್ಕಾರ, ಮೊಸರು. ಈ ರೀತಿ ಮಜ್ಜಿಗೆ ದೋಸೆ ನೀವು ಮನೇಲಿ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಸಣ್ಣ ಲೋಟ ಕಡಲೆಕಾಳು ಮೊಳಕೆ ಬಂದಿರೋದು ತಗೊಂಡಿದ್ದೀನಿ. ಕೆಳಗಡೆ ಕೀರೆ ಸೊಪ್ಪನ್ನ ಕಟ್ ಮಾಡಿ ತೊಳ್ಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಕುಕ್ಕರ್ಗೆ ಹಾಕೋಣ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಇದು ಮುಳುಗಷ್ಟು ಸ್ವಲ್ಪ ನೀರು ಹಾಕ್ತೀನಿ. ಇವಾಗ ಸ್ಟವ್ ಆನ್ ಮಾಡಿ ಸ್ಟವ್ ಮೇಲಿಟ್ಟು 3 ವಿಷಲ್ ತೊಗೊಳ್ತೀನಿ. ನೋಡಿ, ಕುಕ್ಕರ್ ಮುಚ್ಚಳ ತೆಗ್ದಿದ್ದೀನಿ, ಚೆನ್ನಾಗಿ ಬೆಂದಿದೆ. ಇಷ್ಟೇ ನಾವು ಇದಕ್ಕೇ ಈ ನೀರಿಗೇ ಉಪ್ಪು ಖಾರ ಮಾಡಿಕೊಂಡು ಮುದ್ದೆ ಮಾಡ್ಕೋತೀವಿ, ಅನ್ನಕ್ಕೆ ಹಾಕೋತೀವಿ, ನಿಂಬೆಹಣ್ಣು ಹಾಕ್ಕೊಂಡು ಊಟ ಮಾಡ್ತೀವಿ. ಸೊಪ್ಪು ಕಾಳು ಸೈಡ್ಗೆ ಹಾಕ್ಕೊಂಡು ನೆಂಚ್ಕೊಂಡು ತಿಂತೀವಿ. ಇವಾಗ ಮಧ್ಯಾಹ್ನಕ್ಕೆ ಅನ್ನ ಮಾಡಿ ಮುದ್ದೆ ಮಾಡಬೇಕು, ಸಾಂಬಾರೇನೋ ಆಯಿತು. ನೋಡಿ, ಒಂದು ಅಕ್ಕಿಗೆ 2 ನೀರು ಅಂತ ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಅದೇ ಪಾತ್ರೆದು ಸಾಂಬಾರು ಇಲ್ಲಿ ಬಗ್ಗಿಸ್ಬಿಟ್ಟು ಕುಕ್ಕರ್ ತೊಳ್ಕೊಂಡು ಅದೇ ಪಾತ್ರೆಗೆ ಅನ್ನಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ಅನ್ನ ಮಾಡ್ಕೊಳ್ಳೋಣ. ಊಟದ ಟೈಮಲ್ಲಿ ಊಟ ಮಾಡೋದು ಸ್ವಲ್ಪ ಹೊತ್ತು ನನಗೆ ಮುದ್ದೆ ಮಾಡ್ಕೊಳ್ತೀನಿ. ಇಲ್ಲಿ ನಾನು ಒಂದು ಮೆಜರಿಂಗ್ ಕಪ್ಪಲ್ಲಿ 1 ಕಪ್ಪು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಈ 1.5 ಕಪ್ಪು ನೀರು ಹಾಕ್ಕೊಂಡಿದ್ದೀನಿ. 1 ಕಪ್ ರಾಗಿ ಹಿಟ್ಟಿಗೆ 1.5 ಕಪ್ಪು ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇದಕ್ಕೆ ಉಪ್ಪು ಹಾಕ್ಕೊಳ್ತೀನಿ. 1 ಸ್ಪೂನ್ ತುಪ್ಪ ಹಾಕ್ತೀನಿ. ಇದರಲ್ಲಿ ಸ್ವಲ್ಪ 1 ಸ್ಪೂನಷ್ಟು ರಾಗಿ ಹಿಟ್ಟು ತಗೊಂಡು ಈ ನೀರಿಗೆ ಹಾಕ್ತೀನಿ ಪುಡಿನ. ನೀರಿಗೆ ಹಾಕ್ಬಿಟ್ಟು ಈ ರೀತಿ ತಿರುಗ್ಕೊಳ್ತೀನಿ, ಗಂಟಿಲ್ಲದ ರೀತಿ ಕಲಿಸ್ಕೊಳ್ತೀನಿ. ಮೊದಲಿಗೆ ಸ್ಟವ್ ಹಚ್ಚೋದ್ಕಿಂತ ಮೊದಲು ಈ ರೀತಿ ಮಾಡ್ಕೋಬೇಕು. ಇವಾಗ ಸ್ಟವ್ ಆನ್ ಮಾಡಿ ಇಡ್ತೀನಿ ಪಾತ್ರೆನ. ಇವಾಗ ಈ ನೀರು ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದೀಲಿ. ಹಸಿಟ್ಟು ಹಾಕಿ ತುಪ್ಪ ಹಾಕಿ ಉಪ್ಪು ಹಾಕಿದ್ದೀವಲ್ಲ, ಆ ನೀರು ಚೆನ್ನಾಗಿ ಕುದಿ ಬರಲಿ. ತುಪ್ಪ ಉಪ್ಪು 1 ಸ್ಪೂನ್ ಹಿಟ್ಟು ಹಾಕಿದ್ದೀವಿ. ಕೈನಲ್ಲೇ ಹಾಕಿದ್ದೀನಿ 1 ಸ್ಪೂನಷ್ಟು. ಇದೆಲ್ಲ ಚೆನ್ನಾಗಿ ತಿರುಗ್ತಾ ಇರಬೇಕು, ಹೀಗೆ ತಳ ಹತ್ತದ ರೀತಿ ಚೆನ್ನಾಗಿ ಕುದಿ ಬರಲಿ ಇದು. ಇವಾಗ ನೋಡಿ, ಈ ರೀತಿ ಕುದಿ ಬರಬೇಕು ನೀರು. ಆವಾಗ 1 ಕಪ್ ಹಿಟ್ಟನ್ನ ಮಧ್ಯೆ ಹಾಕ್ಬಿಡೋಣ. ಮಧ್ಯೆ ಹಾಕ್ಬಿಟ್ಟು ಸ್ವಲ್ಪ ಸಿಮ್ಮಿಗಿಡಬೇಕು, ಜೋರುರಿ ಬೇಡ, ಸ್ವಲ್ಪ ಸಿಮ್ಮಿಗಿಡೋಣ, ಸ್ವಲ್ಪ ಬೇಯಲಿ ಇದು. ಇವಾಗ ಮುದ್ದೆ ಕೋಲಿಂದ ಬೆರೆಸೋಣ. ಮುದ್ದೆ ಕೋಲು ಮಧ್ಯಕ್ಕೆ ಹಾಕ್ಬಿಟ್ಟು ಹೀಗೆ ರೌಂಡ್ಗೆ ತಿರುಗ್ತಾ ಬರೋದು.
ಒಂದು ಕೈಯಲ್ಲಿ ಪಾತ್ರೆ ಹಿಡ್ಕೊಬಿಟ್ಟು ಇನ್ನೊಂದು ಕೈಯಲ್ಲಿ ಕೋಲಿಂದ ಹೀಗೆ ತಿರುಗ್ತಾ ಬರೋದು. ಒಂದು ಸ್ವಲ್ಪನೂ ಗಂಟು ಬರಲ್ಲ. ನೋಡಿ, ಈ ಥರ ಬಂದಿದೆ. ಎಲ್ಲ ತಿರುವಾದ್ಮೇಲೆ ಕೋಲು ತೆಗೆದ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಡೋಣ. ಇವಾಗ ಸ್ವಲ್ಪ ಹೊತ್ತು ಸ್ಟವ್ ಆಫ್ ಮಾಡಿಬಿಡೋಣ. ಮುದ್ದೆ ರೆಡಿಯಾಗಿದೆ. ಸ್ವಲ್ಪ ಹೊತ್ತು ಸ್ಟವ್ ಮೇಲೆ ಇರಲಿ. ಇವಾಗ ಒಂದು ಬಟ್ಟೆನ ನೀರಿಗೆ ಹತ್ಕೊಂಡಿದ್ದೀನಿ, ಒದ್ದೆ ಮಾಡ್ಕೊಂಡಿದ್ದೀನಿ. ನಾನು ಬಟ್ಟೆಯಿಂದ ಕಟ್ತೀನಿ, ಕೆಲವರೆಲ್ಲ ಪ್ಲೇಟ್ಗೆ ಹಾಕ್ಕೊಳ್ತಾರೆ, ನಾನು ಬಟ್ಟೆಯಿಂದ ಕಟ್ಕೊಳ್ತೀನಿ. ಈ ರೀತಿ ಮುದ್ದೆ ತಗೊಂಡು ಬಟ್ಟೆಗೆ ನಾನು ಹೀಗೆ ಕಟ್ತೀನಿ, ಹೀಗೆ ಗುಂಡಿಗೆ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಉಂಡೆ ಕಟ್ಕೊಳ್ತೀನಿ. ನೋಡಿ, ಈ ರೀತಿ ಸರ್ವ್ ಮಾಡಿಕೊಡೋದು. ಈ ಕಾಳು ಕಡಲೆಕಾಳು ಸೊಪ್ಪು ಇದು, ಅದರ ರಸಕ್ಕೆ ನಿಂಬೆಹಣ್ಣು ಹಾಕ್ಕೊಂಡು ಉಪ್ಸಾರು ಖಾರ ಹಾಕ್ಕೊಳ್ಳೋದು, ಮುದ್ದೆ ನೆಂಚ್ಕೊಂಡು ಊಟ ಮಾಡೋದು. ಈ ರೀತಿ ಹಳ್ಳಿ ಸೈಡಲ್ಲಿ ಹಿಟ್ಟು ಉಪ್ಸಾರು ಮಾಡ್ಕೊಂಡು ಊಟ ಮಾಡ್ತಾರೆ. ಇದು ಚಳಿಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ. ನೀವು ಈ ರೀತಿ ಮಾಡ್ಕೊಂಡು ಒಂದು ಸಲ ತಿಂದು ನೋಡಿ. ಈ ರೀತಿ ನಿಂಬೆ ರಸ ಹಾಕ್ಕೊಳ್ಳೋದು ಸಾಂಬಾರಿಗೆ. ನಮಗೆ ಎಷ್ಟು ಬೇಕು ಹುಳಿ ಅಷ್ಟು ಹಾಕ್ಕೊಳ್ಳೋದು. ಸ್ವಲ್ಪ ಖಾರನ ಕಲಿಸ್ಕೊಳ್ಳೋದು ಈ ರೀತಿ. ಹೀಗೆ ಮುರ್ಕೊಂಡು ಮುದ್ದೆನ ಹಚ್ಕೊಂಡು ಊಟ ಮಾಡೋದು. ಇದ್ರ ಮುಂದೆ ಯಾವುದೂ ಇಲ್ಲ. ಈ ರೀತಿ ನೀವು ಮಾಡ್ಕೊಂಡು ಊಟ ಮಾಡಿ.